ಪ್ರಪಂಚದಲ್ಲಿ ಯಾರೂ ಮೀರಿಸಲಾಗದೇ ಇರತಕ್ಕಂತಹ ಕಲಾಕಾರ, ಅದ್ಭುತ ಕಲಾಕಾರ ಅಂತ ಹೇಳಿದರೆ ಕನಸು. ನಮಸ್ಕಾರ ಸ್ನೇಹಿತರೆ, ಈ ಚಾನಲ್ಗೆ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಬೆಲ್ಲೈಕನನ್ನು ಒತ್ತಿ. ಪ್ರಪಂಚದಲ್ಲಿ ಯಾರೂ ಮೀರಿಸಲಾಗದೇ ಇರತಕ್ಕಂತಹ ಕಲಾಕಾರ, ಅದ್ಭುತ ಕಲಾಕಾರ ಅಂತ ಹೇಳಿದರೆ ಕನಸು. ಈ ಭೂಮಿ ಮೇಲಿರುವ ಕೋಟಿ ಕೋಟಿ ಜನರ ಪ್ರತಿ ಕನಸಿನಲ್ಲಿಯೂ ಸಹ ಹೊಸ ಹೊಸ ಸನ್ನಿವೇಶಗಳನ್ನೆಲ್ಲ ತಂದು ದೃಶ್ಯ ಮಾಧ್ಯಮವಾಗಿ ಪ್ರಚುರಪಡಿಸ್ತಕ್ಕಂತಹ ಕನಸಿಗೊಂದು ಸಲಾಂ ಹೇಳಲೇಬೇಕಲ್ವ ನಾವು. ಕನಸುಗಳನ್ನು ವ್ಯಕ್ತ ಮನಸ್ಸಿನ ಸುಪ್ತ ಭಾವನೆಗಳಾದರೂ ಅನ್ನಿ, ಸುಪ್ತ ಭಾವನೆಗಳ ಹುಚ್ಚು ತಾಕಲಾಟಗಳಾದರೂ ಅನ್ನಿ, ಒಟ್ಟಿನಲ್ಲಿ ಕನಸಂತೂ ಪ್ರತಿಯೊಬ್ಬರು ಅನುಭವಿಸಲೇಬೇಕು. ಅವು ಕೊಡ್ತಕ್ಕಂಥ ಸೂಚನೆಯನ್ನು ನಾವು ಪಾಲಿಸಲೇಬೇಕು. ಇವತ್ತು ಕನಸು 7. ನೂರಾರು ಜನರು ಸೇರ್ತಕ್ಕಂತಹ ಒಂದು ಸಮಾರಂಭ, ಭಕ್ಷ್ಯಭೋಜ್ಯಗಳ ಊಟ ಆಗ್ತಾ ಇದೆ, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಇನ್ನೇನೋ ತುತ್ತು ತೆಗೆದು ಬಾಯಿಗೆ ಇಡಬೇಕು ಅನ್ನೋಷ್ಟೊತ್ತಿಗೆ ಬಾಯೊಳಗಿರ್ತಕ್ಕಂಥ ನಾಲ್ಕಾರು ಹಲ್ಲುಗಳು ಬುಳು ಬುಳು ಅಂತ ಉದುರು ಬಿದ್ದು. ಈ ರೀತಿಯ ಕನಸು ಹತ್ತಾರು ಸಾರಿ ಬಿತ್ತು, ಅದು ಸಹ ಬೆಳಗಿನ ಜಾವದಲ್ಲಿ ಬಿತ್ತು ಅಂತ ಹೇಳಿದ್ರೆ ಇದು ತುಂಬಾ ಕೆಡಕು ಸಂದೇಶವನ್ನ ಕೊಡ್ತಾ ಇದೆ. ಅಂದರೆ ನಮ್ಮ ರಕ್ತ ಸಂಬಂಧಿಗಳಲ್ಲಿ ಯಾರಿಗಾದರೂ ಸಹ ಅಪಾಯ ತಪ್ಪಿಲ್ಲ, ರೋಗ ರುಜಿನಗಳಿಗೆ ಬಲಿಯಾಗ್ತಾರೆ, ಇಲ್ಲವೇ ಅಪಘಾತಗಳಿಗೆ ಬಲಿಯಾಗ್ತಾರೆ, ಇಲ್ಲವೇ ನಿಗೂಢ ಸಾವುಗಳಿಗೆ ಬಲಿಯಾಗ್ತಾರೆ ಇತ್ಯಾದಿ ವಿಷಯಗಳು ಅದರಲ್ಲಿ ಇರ್ತವೆ. ಆದುದರಿಂದ ಪದೇ ಪದೇ ಒಂದು ವಾರದ ಒಳಗಡೆ 4-5 ಬಾರಿ ಈ ಕನಸು ಬಿತ್ತು ಅಂತ ಹೇಳಿದ್ರೆ ಎಚ್ಚರವಾಗಿರ್ಬೇಕು. ಆ ರಕ್ತ ಸಂಬಂಧಿಗಳು, ಹತ್ತಿರದವರು, ಮನೆಯಲ್ಲಿರ್ತಕ್ಕಂತಹ ಹಿರಿಯರು ಎಲ್ಲರ ಬಗ್ಗೆಯೂ ಸ್ವಲ್ಪ ಎಚ್ಚರದಿಂದ ಇರಬೇಕು ಅನ್ನೋದನ್ನ ಇದು ಸೂಚಿಸುತ್ತೆ. ಕನಸಿನಲ್ಲಿ ಬೊಚ್ಚು ಬಾಯಿ ಇರುವವರು ಬಂದರೆ, ಅಂದರೆ ಹಲ್ಲುಗಳೇ ಇಲ್ಲದೆ ಇರುವವರು ಬಂದ್ರೆ ಬಂಧು ಬಾಂಧವರಲ್ಲಿ ಜಗಳ ಏರ್ಪಡುತ್ತೆ, ವೈಮನಸ್ಯ ಉಂಟಾಗುತ್ತೆ, ಶುಭ ಕಾರ್ಯಗಳಿಗೆ ಅಡಚಣೆ ಉಂಟಾಗುತ್ತೆ ಅನ್ನೋದನ್ನ ಇದು ಸೂಚಿಸ್ತಾ ಇರುತ್ತೆ. ಇಂತಹ ಕನಸು ಪದೇ ಪದೇ ಯಾರಿಗೆ ಬೀಳ್ತಾ ಇರುತ್ತೋ ಅವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಂಡ್ಬಿಟ್ಟು ಮಹಾಮೃತ್ಯುಂಜಯ ಮಂತ್ರವನ್ನ ಇಡೀ ದಿನ ಜಪಿಸ್ಕೊಂಡು ಮನಸ್ಸಿನಲ್ಲೇ ಇರಬೇಕು. ಈಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಪುನಸ್ಕಾರಗಳನ್ನ ಮಾಡಬೇಕು. ಗುರು ಹಿರಿಯರಲ್ಲಿ ಸ್ವಲ್ಪ ಭಕ್ತಿಯನ್ನ ಇಟ್ಕೊಂಡಿರ್ಬೇಕು. ಹಾಗೇನೆ ನೆರೆಹೊರೆಯವರೊಡನೆ, ಬಂಧು ಬಾಂಧವರೊಡನೆ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು. ವಿವಾಹ ಪ್ರಸ್ತಾಪಗಳು ಇತ್ಯಾದಿ ಆಸ್ತಿ ವಿವಾದಗಳು ಎಲ್ಲ ಇರುವಂತಹ ಕಡೆಯಲ್ಲಾದ್ರೆ ಬಹಳ ಎಚ್ಚರಿಕೆಯಿಂದ ವ್ಯವಹಾರ ಮಾಡಬೇಕಾಗುತ್ತೆ. ಪ್ರತಿ ಮಾತನ್ನು ಅಳೆದು ತೂಗಿ ಪ್ರತಿ ವ್ಯವಹಾರವನ್ನು ಸ್ವಚ್ಛವಾಗಿ ಮಾಡಬೇಕಾಗುತ್ತೆ. ಈ ರೀತಿಯಲ್ಲಿ ಸ್ವಲ್ಪ ಜಾಗ್ರತೆಯನ್ನು ವಹಿಸಿಕೊಂಡು ಆರೋಗ್ಯದ ಕಡೆ ಹೆಚ್ಚು ಗಮನವನ್ನ ಕೊಟ್ರೆ, ಸದಾಕಾಲ ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸ್ತಾ ಇದ್ರೆ ಸ್ವಲ್ಪ ಅನುಕೂಲ ಆಗುತ್ತೆ.
ವೈಜ್ಞಾನಿಕವಾಗಿಯೂ ಸುಪ್ತ ಮನಸ್ಸಿನ ಭಾವನೆಗಳನ್ನು ಹೊರಹಾಕುವ ವಿಚಾರ ಕನಸುಗಳೇ ಆಗಿರ್ತವೆ ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂತಹ ವಿಚಾರ. ಆಗಾಗ ಬೀಳ್ತಕ್ಕಂತಹ ಕನಸುಗಳಿಗೆ ಹೆಚ್ಚು ಅರ್ಥವನ್ನು ಕೊಟ್ಟು ತಲೆ ಕೆಡಿಸ್ಕೊಳ್ಬೇಕಾದ ಅಗತ್ಯ ಏನೂ ಇಲ್ಲ. ಆದರೆ ಒಂದೇ ತರಹದ ಕನಸು ಪದೇ ಪದೇ ರಿಪೀಟ್ ಆಗಿ ಬೀಳ್ತಾ ಇದೆ ಅಂದರೆ ಅದೇನನ್ನು ಸೂಚಿಸುತ್ತೆ ಅನ್ನೋದನ್ನು ನಾವು ಸ್ವಲ್ಪ ಗಮನಿಸಬೇಕು. ವ್ಯಾವಹಾರಿಕವಾಗಿಯೂ ಸಹ ನಾವು ಸ್ವಲ್ಪ ಯೋಚನೆ ಮಾಡಿಬಿಟ್ಟು ವ್ಯವಹಾರವನ್ನು ಮಾಡೋದ್ರ ಮೇಲೆ ಸಾಕಷ್ಟು ಸಂಕಷ್ಟಗಳಿಂದ ನಾವು ಪಾರಾಗ್ಬೋದು. ಇನ್ನೊಂದು ವಿಶೇಷ ಕನಸಿನೊಂದಿಗೆ ಬರ್ತೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ ಲೈಕ್ ಮಾಡಿ. ನಮಸ್ಕಾರ.